ನನ್ನ ಆತ್ಮೀಯ ಎಲ್ಲ ಮಾಧ್ಯಮದ ಸ್ನೇಹಿತರೆ ಮತ್ತು ಸರ್ವೆ ನಂಬರ್ ನಲವತ್ತೈದರ ಚಿತ್ರದ ಈ ಮಹೋತ್ಸವದ ಮುಹೂರ್ತ ಕಾರ್ಯಕ್ರಮಕ್ಕೆ ನಡೆದಿರತಕ್ಕಂಥ ಈ ಚಿತ್ರ ತಂಡದ ಎಲ್ಲ ಕಲಾವಿದರೆ ಟೆಕ್ನಿಷಿಯನ್ಗಳೇ ಈ ಒಂದು ಮುಹೂರ್ತಕ್ಕೆ ನಮ್ಮ ವ್ಯಾಪ್ತಿಯಲ್ಲಿ ಅಂದರೆ ನಮ್ಮ ಬಸವನಗುಡಿ ವ್ಯಾಪ್ತಿಯಲ್ಲಿ ನಡೆಯುವಂತ ಈ ಬಂಡಿ ಕಾಳಮ್ಮ ತಾಯಿಯ ಅನುಗ್ರಹ ಆಶೀರ್ವಾದದಿಂದ ಈ ಒಂದು ಮುಹೂರ್ತ ಕಾರ್ಯಕ್ರಮಕ್ಕೆ ನಾನು ಭಾಗಿಯಾಗಬೇಕು ಅಂತೇಳಿ ಬಂದು ಈ ಚಿತ್ರತಂಡದವರು ನನ್ನ ಮನವಿ ಮಾಡಿದ್ರು ಅದ್ರ ಪ್ರಕಾರ ಇವತ್ತು ನಾನು ಈ ಒಂದು ಸರ್ವೆ ನಂಬರ್ ನಲವತ್ತೈದು ಚಿತ್ರತಂಡಕ್ಕೆ ಶುಭ ಕೋರ್ಲಿಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ ಬಹುಶಃ ಈ ತಾಯಿ ದುರ್ಗಾಂಬೆ ಎಲ್ಲ ರೀತಿಯಲ್ಲಿ ಈ ಚಿತ್ರ ಸುಗಮವಾಗಿ ಶೂಟಿಂಗ್ಗಳನ್ನೆಲ್ಲ ನೆರವೇರಿಸಿ ಒಳ್ಳೆ ರೀತಿಯಲ್ಲಿ ಪ್ರದರ್ಶನವನ್ನು ಕೂಡ ಮಾಡಲಿ ಹೇಳಿ ಯಾವುದೇ ವಿಘ್ನಗಳಿಲ್ಲದೆ ಯಶಸ್ವಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಚಿತ್ರತಂಡದವರಿಗೆ ಮತ್ತೊಮ್ಮೆ ನಾನು ಶುಭವನ್ನು ಕೋರ್ತಾ ಇದ್ದೀನಿ ಕನ್ನಡ ಚಿತ್ರರಂಗ ಇತ್ತೀಚಿನ ದಿನಗಳಲ್ಲಿ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ಸಾಗಿ ಬರ್ತಾ ಇದೆ ಅಂಥದ್ರಲ್ಲಿ ಹೊಸುಬ್ರೆಲ್ಲ ಕೂಡ ಬಹಳಷ್ಟು ಕಲಾವಿದರು ನಮ್ಮಲ್ಲಿ ಬಹಳಷ್ಟು ಪ್ರತಿಭೆಗಳು ಇರತಕ್ಕಂಥದ್ದು ಅವರೆಲ್ಲರೂ ಕೂಡ ಇವತ್ತು ಹೊಸ ಹೊಸ ಡೈರೆಕ್ಟರ್ಗಳು ಇರ್ಬೋದು ಹೊಸ ಪ್ರೊಡ್ಯೂಸರ್ಗಳಿರ್ಬೋದು ಎಲ್ಲರೂ ಕೂಡ ಚಿತ್ರರಂಗಕ್ಕೆ ಇನ್ನಷ್ಟು ಶಕ್ತಿಯನ್ನು ಕೊಡಲಿಕ್ಕೆ ಬಂದಿದ್ದಾರೆ ಬಹುಶಃ ಕನ್ನಡ ಚಿತ್ರರಂಗ ಎಲ್ಲ ರೀತಿಯಲ್ಲಿ ಯಶಸ್ವಿ ಆಗಬೇಕು ಇನ್ನಷ್ಟು ಅಡಕು ಒಡಕುಗಳು ಇರತಕ್ಕಂಥದ್ದೆಲ್ಲ ನಿಭಾಯಿಸ್ಕೊಂಡು ಹೋಗುವಂತ ಒಂದು ಶಕ್ತಿ ಸಿಗ್ಲಿ ಅಂತೇಳಿ ಮತ್ತೊಮ್ಮೆ ನನ್ನ ಎಲ್ರಿಗೂ ಕೂಡ ಅಭಿನಂದನೆಗಳ ಸರ್ವೆ ನಂಬರ್ ಫೋರ್ಟಿ ಫೈವ್ ಚಿತ್ರಕ್ಕೆ ಚಿತ್ರದ ಮುಹೂರ್ತಕ್ಕೆ ಬಂದು ಚಿತ್ರ ತಂಡ ತಂಡಕ್ಕೆ ಆಶೀರ್ವಾದ ಮಾಡಿದ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು ಇದು ನನ್ನ ಮೊದಲನೇ ಸಿನಿಮಾ ತುಂಬ ಖುಷಿ ಆಗ್ತಿದೆ ವನ ನಂದಿ ಪ್ರೊಡಕ್ಷನ್ ಇಂದ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಚಿತ್ರ ಒಳ್ಳೆ ಕತೆ ಮತ್ತು ಒಳ್ಳೆ ಮೆಸೇಜ್ ಇಂದ ಆದಷ್ಟು ಬೇಗ ಚಿತ್ರೀಕರಣ ಮುಗಿಸ್ಕೊಂಡು ನಿಮ್ಮ ಮುಂದೆ ಬರ್ತೀವಿ ನಿಮ್ಮ ಸಹಕಾರ ಹೀಗೆ ಇಲ್ಲ ಅಂತ ಕೇಳ್ಕೊತೀವಿ ಮೊದಲಿಗೆ ಎಲ್ರಿಗೂ ನಮಸ್ಕಾರ ಮೊದಲು ನನ್ನ ಬಗ್ಗೆ ನಾನು ಹೇಳ್ತೀನಿ ನನ್ನ ಹೆಸರು ರಿಯಾ ಭಾಸ್ಕರ್ ಅಂತ ನನ್ನ ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡಬೇಕು ಅಂದರೆ ನಾನು ಸಿಕ್ಸ್ ಇಯರ್ಸ್ ಚೈಲ್ಡಿಂದ ಮಾಡ್ಕೊಂಡು ಬಂದಿದ್ದೀನಿ ಟೋಟಲಿ ಸಿಕ್ಸ್ಟೀನ್ ಮೂವೀಸ್ ತ್ರೀ ಸೀರಿಯಲ್ ಮತ್ತೆ ಎರಡು ಡಾಕ್ಯುಮೆಂಟ್ರಿ ಆಗಿದೆ ಸೊ ನಾನು ಫಸ್ಟ್ ಸೀರಿಯಲ್ ಮಾಡಿದ್ದು ಗೀತಾ ಆಮೇಲೆ ಹಲವು ಚಿತ್ರಗಳಾಗಲಿ ದಂಡುಕಾಳಿಯಲ್ಲಿ ಮಾಡಿದೆ ವಡೆಯಲ್ಲಿ ಮಾಡಿದೆ ಲವ್ ರಚು ಅಂತ ಸೀರಿಯಲ್ಗಳು ಅಮೃತ ಕೂಡ ಮಾಡಿದ್ದೀನಿ ಈಗ ಪಾಸ್ಟ್ ಸಿಕ್ಸ್ ಮಂತ್ಸಿಂದ ಹೀರೋಯಿನ್ ಆಗಿ ನಟನೆ ಮಾಡ್ತಿದ್ದೀನಿ ಇದು ನನ್ನ ನಾಲ್ಕನೇ ಚಿತ್ರ ನನ್ನ ಇನ್ನೊಂದು ಚಿತ್ರ ಡಿಸೆಂಬರಲ್ಲಿ ರಿಲೀಸ್ ಆಗ್ತಾಯಿದೆ ಮತ್ತು ಅದರಲ್ಲಿ ಇನ್ನೆರಡು ಪ್ಯಾನ್ ಇಂಡಿಯಾ ಮೂವೀಸ್ ಮಾಡ್ತಾ ಇದ್ದೀನಿ ಸರ್ವೆ ನಂಬರ್ ಫೋರ್ಟಿ ಫೈವ್ ಟೀಮ್ ಬಗ್ಗೆ ಮಾತಾಡಬೇಕಂದ್ರೆ ತುಂಬಾ ಹೋಮ್ಲಿ ಅನಿಸುತ್ತೆ ಫ್ಯಾಮ್ಲಿ ಥರ ಫೀಲ್ ಮಾಡಿಸ್ತಾರೆ ನಾನಂತೂ ಇಲ್ಲಿ ಜಾಯ್ನ್ ಆದಾಗಿಂದ ಶೂಟ್ ಆಗಲಿ ಪೋಸ್ಟರ್ ಶೂಟ್ ತುಂಬಾ ಕಂಫರ್ಟೇಬಲ್ ಅನಿಸ್ತಿದೆ ಅದು ಶಿವಸರ್ ಆಗಲಿ ಸಂತೋರಾಗಲಿ ಫ್ಯಾಮ್ಲಿ ಥರ ಫೀಲ್ ಮಾಡಿಸ್ತಾರೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಬೇಕೆಂದ್ರೆ ಒಂದು ಹಳ್ಳಿಯ ಗೌಡ್ರ ಮಗಳು ಮುದ್ದಾಗಿ ಆರಾಮಾಗಿ ಬೆಳ್ಕೊಂಡಿರ್ತೀನಿ ತುಂತನದಿಂದ ಹೀರೋಗೆಲ್ಲ ರೇಗಿಸ್ಕೊಂಡು ಆ ಥರ ಆರಾಮಾಗಿರೋ ಕ್ಯಾರೆಕ್ಟರ್ ಬಂದು ಸೊ ನಿಮ್ಮೆಲ್ಲರ ಆಶೀರ್ವಾದ ಬೇಕು ನಮಗೆ ಈಗಿನ ಸೂಪರ್ ಸ್ಟಾರ್ಸ್ ಏನಿದ್ದಾರೆ ಅವ್ರು ನೀವು ಸಪೋರ್ಟ್ ಮಾಡಿದ್ದಕ್ಕೆ ಈ ಸ್ಥಾನದಲ್ಲಿದ್ದಾರೆ ಸೊ ನಮ್ಮ ಹೊಸ ಚಿತ್ರಕ್ಕೆ ನಿಮ್ಮ ಬೆಂಬಲ ಬೇಕು ಎಸ್ಪೆಷಲಿ ನಮ್ಮ ಮೀಡಿಯಾ ಮಿತ್ರರಿಗೆ ಥ್ಯಾಂಕ್ ಯು ಸೋ ಮಚ್ ಇವತ್ತು ತುಂಬಾನೇ ತುಂಬಾ ಖುಷಿಯಾಗಿದೆ ನನ್ನ ಫ್ಯಾಮಿಲಿ ಥರ ಇರೋ ಟೀಮ್ ಇದು ಸೊ ಥ್ಯಾಂಕ್ ಯು ಶಿವಸೋ ಫಾರ್ ಸೆಲೆಕ್ಟಿಂಗ್ ಮೀ ಆ್ಯಂಡಿ ಪಾತ್ರವನ್ನು ಯು ನನ್ನ ಹೆಸರು ಶಿವಕುಮಾರ್ ಅಂತ ನಾನು ಮುಂಚೆ ಕಲೆಯೂ ಮದುವೆ ಹೋಗಲು ಮರೆಯುವಂಥ ಒಂದು ಆಲ್ಬಮ್ ಸಾಂಗ್ ಮಾಡಿದ್ದೆ ಮದೇಶ್ವರ ಭಕ್ತಿಗೀತೆಗಳು ನಂತರ ಎಚ್ ವರ್ ಸಿ ಸರ್ ಜೊತೆ ಅಸಿಸ್ಟೆಂಟ್ ವರ್ಕ್ ಮಾಡಿದ್ದೀನಿ ಮತ್ತು ರಾಘವ್ ಸರ್ ಜೊತೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೀನಿ ಸಿನಿಮಾ ಡೈರೆಕ್ಷನ್ ಟೀಮಲ್ಲಿ ತುಂಬ ಸಿನಿಮಾದಲ್ಲಿ ವರ್ಕ್ ಮಾಡಿ ಕೆಲಸ ನಾವೊಂದು ಟೀಮ್ ಕೊಟ್ಕೊಂಡು ಸರ್ವೆ ನಂಬರ್ ಫಾರ್ಟಿ ಫೈವ್ ಅಂತ ಒಂದು ಕತೆ ಮಾಡಿ ಹುಡ್ಕಾಡುವಾಗ ವರ್ಣನಂದಿ ಸಿನಿಮಾ ಅಂತ ಒಂದು ಪ್ರೊಡಕ್ಷನ್ ಅವರು ನಮಗೊಂದು ಅವಕಾಶ ಕೊಟ್ಟಿದ್ದಾರೆ ಆ ಪ್ರೊಡಕ್ಷನ್ಗೆ ನಮ್ಮ ಇಡೀ ತಂಡದ ತುಕ್ಕದಿಂದ ನಾವು ಧನ್ಯ ವಾದ್ಯಗಳನ್ನು ನೀವು ಅದಕ್ಕೆ ಬಯಸ್ತೀನಿ ನೀವೆಲ್ಲ ಯಾವುದೇ ಸಿನಿಮಾ ಮಾಡಿದ್ರು ಒಳ್ಳೊಳ್ಳೆ ಸಿನಿಮಾಗಳೇ ಗೆಲ್ಲಿಸಿದ್ದೀರಿ ನಾವು ಒಳ್ಳೆ ಸಿನಿಮಾ ಮಾಡ್ಕೊಂಡು ಬರ್ತೀವಿ ನಿಮ್ಗೆ ಸಪೋರ್ಟ್ ಇರಬೇಕು ಸರ್ವೆ ನಂಬರ್ ಫಾರ್ಟಿ ಫೈ ಅಂತಂದರೆ ಸರ್ ಅದು ಒಂದು ಸರ್ವೆ ನಂಬರ್ ಫಾರ್ಟಿ ಫೈ ಅಂದರೆ ಒಂದು ಸರ್ಕಾರದಿಂದ ಒಂದು ನಂಬರ್ ಕೊಟ್ಟಿದ್ದಾರೆ ಜಮೀನಿಗೆ ಆ ಜಮೀನಿಗೆ ಸರ್ವೆ ನಂಬರ್ ಫಾರ್ಟಿ ಫೈವ್ ಅಂತಂದರೆ ಅದರಲ್ಲಿ ಏನೇನು ಆಗ್ತೀರೋ ಅನ್ನೋ ವಿಷಯಗಳು ತುಂಬ ವಿಷಯ ಇದೆ ತುಂಬಾ ಇದೆ ನಾವು ಇವಾಗ ಮಾತಾಡಲ್ಲ ಸಿನಿಮಾ ಮಾಡ್ಕೊಂಡ್ ಬರ್ತೀವಿ ಸರ್ ಅವಾಗ ಖಂಡಿತ ನಿಮ್ ಸಪೋರ್ಟ್ ಇರ್ಬೇಕು ಒಳ್ಳೆ ಸಿನಿಮಾಗಳು ಯಾರೇ ಮಾಡ್ರು ಗೆಲ್ಸಿದಿರಾ ನಾವು ಒಂದ್ ಒಳ್ಳೆ ಸಿನಿಮಾ ಮಾಡ್ಕೊಂಡ್ ಬರ್ತೀವಿ ನಿಮ್ ಆಶೀರ್ವಾದ ಇದಕ್ಕೆ ಮುಂಚೆ ಎಚ್ ವಾಚ ಸರ್ ಅಂತ ಒಂದು ಸಿನಿಮಾ ಸಾಮರ್ಥ್ಯ ಅಂತೇಟಾಗಿ ವರ್ಕ್ ಮಾಡಿದೆ ಆಮೇಲೆ ರಾಘವ್ ಸರ್ ಅಂತ ಅವ್ರ ಜೊತೆ ಒಂದ್ ಎರಡು ಸಿನಿಮಾ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದೆ ಮುಂಚೆ ಕಲೂ ಮದುವೆ ಹುಲಿನ ಮದಿ ಅಂತ ಒಂದು ಆಲ್ಬಮ್ ಸಾಂಗ್ ಮಾಡಿದೆ ಇದೆಲ್ಲ ಮಾಡ್ಕೊಂಡು ಬಂದು ಸಿನಿಮಾ ಅಲ್ಲಿ ಕೆಲಸ ಮಾಡ್ಕೊಂಡು ಮಾಡ್ಕೊಂಡ್ ಬಂದು ಒಂದ್ ಸಬ್ಜೆಕ್ಟ್ ಮಾಡ್ಕೊಂಡು ಇದೆಲ್ಲ ಹುರ್ಕ್ ಆಡ್ತಿರುವಾಗ ಪ್ರೊಡಕ್ಷನ್ ಅವರು ಈ ತರ ಹೇಳಿದಾಗ ಏನೋ ಮಾಡಿ ಅಂತ ಹೇಳಿದ್ರು ಅವರ ಆಶೀರ್ವಾದಿಂದ ಏನೋ ಒಂದು ಎಲ್ಲ ಒಂದು ಟೀಮ್ ಕೂತ್ಕೊಂಡು ಸಿನ್ಮಾ ಮಾಡ್ತಾ ಇದೀವಿ ನಾವು ಖಂಡಿತ ಒಳ್ಳೆಯ ಸಿನ್ಮಾ ಮಾಡ್ತೀವಿ ನಿಮ್ಮ ಪ್ರೋಸ್ತ ಇದೇ ಥರ ಇಟ್ಟಿದ್ದಕ್ಕೆ ಸರ್ ಖಂಡಿತ ನಮಸ್ತೆ ಮಾಧ್ಯಮದ ಮಿತ್ರರಿಗೆಲ್ಲ ನಮಸ್ಕಾರಗಳು ಮತ್ತು ವೇದಿಕೆ ಮೇಲೆ ಉಪಸ್ಥಿತರ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು ಇವತ್ತು ಬಡ್ಡಿ ಮಕ್ಕಳಮ್ಮ ದೇವಸ್ಥಾನದಲ್ಲಿ ಸರ್ವೆ ನಂಬರ್ ನಲವತ್ತೈದು ಅನ್ನೋ ಚಿತ್ರದ ಮುಹೂರ್ತನ ಏರ್ಪಡಿಸಿದ್ದಾರೆ ನಮ್ಮ ಯುವ ನಿರ್ದೇಶಕ ಶಿವಕುಮಾರ್ ಅವರು ಇವರು ನನಗೆ ನಾನೊಂದು ಸಿನಿಮಾ ಮಾಡ್ತಾ ಇದ್ದೆ ರಕ್ತಾಕ್ಷ ಅಂತ ಆ ಸಿನಿಮಾದಲ್ಲಿ ಇವರು ಕೋ ಆಗಿ ಕೆಲಸ ಮಾಡ್ತಾಯಿದ್ರು ಅಲ್ಲಿಂದ ಇವರ ನಮ್ಮ ಒಡನಾಟ ಮತ್ತು ಶುರುವಾಯಿತು ಹಂಗೆ ಇಲ್ಲಿಂದ ಅಲ್ಲಿವರೆಗೂ ಇಲ್ಲಿಂದ ಒಂದು ಒಂದೂವರೆ ವರ್ಷ ಎರಡು ವರ್ಷ ನಿರಂತರವಾಗಿ ನನ್ನ ಸಂಪರ್ಕದಲ್ಲಿ ಇದ್ರು ಇವರು ಅದು ಸಂಪರ್ಕದಲ್ಲಿರಬೇಕಾದ್ರೆ ಈಗ ಫೋನ್ ಮಾಡಿ ಮಾತಾಡ್ತಾ ಇರಬೇಕಾದ್ರೆ ಸರ್ ಒಂದು ಕತೆ ಮಾಡಿದ್ದೀನಿ ಸರ್ ಸಿನಿಮಾ ಮಾಡಬೇಕು ಅನ್ನೋ ಉತ್ಸಾಹನ ತೋರಿಸಿದ್ರು ನನಗೆ ಹೇಳಿ ಶಿವ ಏನು ಕಂಟೆಂಟು ಅಂತ ಕಂಟೆಂಟ್ ಹೇಳಿದ್ರು ತುಂಬ ವಿಶೇಷವಾದ ಕಂಟೆಂಟು ಒಳ್ಳೆ ವಿಚಾರನ ಇಟ್ಕೊಂಡು ಸಿನಿಮಾ ಮಾಡಕ್ಕೆ ಕೊಟ್ಟಿದ್ದಾರೆ ನಮಗೆ ಫಸ್ಟ್ ಇಷ್ಟ ಆಗಿದ್ದು ಆ ಚಿತ್ರದ ಶೀರ್ಷಿಕೆ ಸರ್ವೆ ನಂಬರ್ ನಲ್ವತ್ತೈದು ಅಂತ ಹೇಳಿದಾಗಲೇ ಒಂಥರ ಖುಷಿಯಾಯಿತು ಏನೋ ಥರ ಡಿಫ್ರೆಂಟ್ ಆಗೈತಲ್ಲ ಅಂತ ಆಮೇಲೆ ಕಂಟೆಂಟ್ ಹೇಳಿದಾಗ ಭಾಳ ಇನ್ನೂ ಖುಷಿಯಾಯಿತು ಜೊತೆಗೆ ನಮ್ಮ ಹೊಸದಾಗಿ ನಾಯಕ ನಟರಾಗಿ ನಮ್ಮ ಸಂತೋಷ್ ಅವರು ಬೆಳ್ಳಿತರಿಗೆ ಪಾದಾರ್ಪಣ ಮಾಡ್ತಾ ಇದ್ದಾರೆ ಅವ್ರ ಜೊತೆಗೆ ನಾಯಕಿಯಾಗಿ ರಿಯಾ ರಿಯಾ ಭಾಸ್ಕರ್ ಅವರು ಕೈ ಜೋಡಿಸ್ತಾ ಇದ್ದಾರೆ ಇದ್ರ ಜೊತೆಗೆ ನಮ್ಮ ಗೆಳೆಯ ಮುನಿಯವರು ಕೂಡ ಒಂದು ಪಾತ್ರ ಮಾಡ್ತಾ ಇದ್ದಾರೆ ನಮ್ಮ ಗಿಲ್ಲಿ ಅವರು ಕೂಡ ಒಂದು ಮುಖ್ಯ ಪಾತ್ರನ ಮಾಡ್ತಾ ಇದ್ದಾರೆ ಈ ಚಿತ್ರದ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ನಮ್ಮ ಲೈ ಗೋಲ್ಡ್ ಮಾಲೀಕರ ಸರಣಗೌಮ ಸಾರಿಗೆ ವಂದನೆಗಳನ್ನ ಅರ್ಪಿಸ್ತೀವಿ ಇದರ ನನ್ನ ಪಾತ್ರ ಏನು ಅಂತಂದರೆ ಒಂದು ಗೌಡನ ಪಾತ್ರ ಊರಂದು ಒಂದು ಮುಖ್ಯ ಪಾತ್ರ ನಾನು ಮತ್ತು ಗಿಲ್ಲಿ ಅವರು ಒಂದು ಇದಾಗಿ ಅಭಿನಯ ಮಾಡ್ತಿದ್ದೀವಿ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ ಖುಷಿ ಆಯಿತು ಇಡೀ ಚಿತ್ರತಂಡಕ್ಕೆ ಶುಭವಾಗಲಿ ಒಳ್ಳೆಯದಾಗಲಿ ಸರ್ವೆ ನಂಬರ್ ನಲವತ್ತೈದು ಚಿತ್ರದ ಮುಹೂರ್ತಕ್ಕೆ ಆಗಮಿಸಿರ್ತಕ್ಕಂಥ ಆಗಮಿಸಿ ನಮಗೆಲ್ಲ ಒಂದು ಆಶೀರ್ವಾದ ಕೂಡ ಶರವಣ ಸರ್ಗೆ ಹಾಗೆ ಎಚ್ ವಾಸು ಸರ್ಗೆ ಹಾಗೆ ಹಿರಿಯ ಛಾಯಾಗ್ರಾಹಕರಾದಂಥ ಜೆ ಜೆ ಸರ್ ಅವರಿಗೆ ನಾವು ವಂದನೆಯನ್ನು ತಿಳಿಸ್ತಾ ಬಂದಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಒಂದು ನಮಸ್ಕಾರವನ್ನು ತಿಳಿಸ್ತಾ ಇವತ್ತು ಏನು ಸರ್ವೆ ನಂಬರ್ ನಲವತ್ತೈದು ಇದೆ ಈ ಚಿತ್ರಕ್ಕೆ ಸಂಭಾಷಣೆಕಾರನಾಗಿ ನಾನು ಕೆಲಸ ಮಾಡಿದ್ದೀನಿ ನನ್ನ ಹೆಸರು ಕಿರಿ ಸೇವೆ ಅಂತ ಈ ಹಿಂದೆ ಮರ್ಯಾದೆಗೆ ಶಮಿಸು ಮತ್ತು ರಣಾಕ್ಷ ಅನ್ನೋ ಚಿತ್ರಕ್ಕೆ ಶಿವು ನಮ್ಮ ಜೊತೆ ಕೆಲಸ ಮಾಡಿದರು ಅವರು ಈ ಥರ ಕತೆ ಮಾಡ್ಕೊಂಡಿದ್ದೀನೋಣ ಅಂತ ಹೇಳಿದಾಗ ಸರಿಯಪ್ಪ ಆಯಿತು ಅಂತ ಹೇಳಿದೆ ಇಲ್ಲ ನೀವೇ ಸಂಭಾಷಣೆ ಬರ್ಕೊಡಿ ಅಂತ ಕೇಳಿದರು ಅದಕ್ಕೂ ಕೂಡ ನಾನು ಮರ್ಯಾದೆಗೆ ಶ್ರಮಿಸು ಮತ್ತು ರಣಾಕ್ಷಗೆ ಸಂಭಾಷಣೆಗೆ ವರ್ಕ್ ಮಾಡಿದ್ದೆ ಹಾಗಾಗಿ ಈ ಸಿನಿಮಾದಲ್ಲಿ ವರನಂದಿ ಪ್ರೊಡಕ್ಷನ್ನಿಂದ ಸಂಪೂರ್ಣ ಸಂಭಾಷಣೆಕಾರನಾಗಿ ಕೆಲಸ ಮಾಡ್ತಾಯಿದ್ದೀನಿ ಮತ್ತು ಸಹ ನಿರ್ದೇಶಕನಾಗಿಯೂ ಕೂಡ ಕೆಲಸ ಮಾಡ್ತಾ ಇದ್ದೀನಿ ಇದರಲ್ಲಿ ಕತೆ ಚೆನ್ನಾಗಿದೆ ಸರ್ವೆ ನಂಬರ್ ನಲವತ್ತೈದು ಇವತ್ತೇನು ಒಂದು ಇಂಚು ಭೂಮಿಗೋಸ್ಕರ ರೈತರುಗಳು ಕಿತ್ತಾಡ್ಕೋತಾರೆ ಆ ಸರ್ವೆ ನಂಬರು ಏನೇ ಆದರೂ ಸರ್ವೆ ನಂಬರ್ ಮೇಲೆ ಕೋಟಿ ಕೇಸ್ ಹೋಗುತ್ತೆ ಅದು ಹೆಂಗೋಗಿ ತಿರ್ಕೊಂಡು ಬರುತ್ತೆ ಮತ್ತೆ ಅಲ್ಲಿಗೆ ನಿಂತ್ಕೊಳ್ಳುತ್ತೆ ಇದು ಕತೆ ಒಳಂಧ್ರ ಕತೆ ಚೆನ್ನಾಗಿದೆ ಇದರಲ್ಲಿ ಕ್ಯಾರೆಕ್ಟರು ಮಾಡ್ತಾ ಇರ್ತಕ್ಕಂಥ ಎಲ್ಲ ಕಲಾವಿದರು ಕೂಡ ಕತೆಗೆ ಸಂಬಂಧಪಟ್ಟ ಹಾಗೇನೆ ಮಾಡ್ತಾ ಇದ್ದಾರೆ ಕತೆ ಚೆನ್ನಾಗಿದೆ ಆ ಫಸ್ಟ್ ಆಫ್ ಆಲ್ ಇಲ್ಲಿ ಬಂದಿರೋ ಎಲ್ಲ ಪ್ರೆಸ್ ಫ್ರೆಂಡ್ಸ್ ಆಯ್ ಆಮೇಲೆ ಸರ್ ಥ್ಯಾಂಕ್ ಯು ಸೊ ಮಚ್ ಬಂದಿರೋದಕ್ಕೆ ಪ್ಲಸ್ ಮಾಡಿರೋಕ್ ಒಳ್ಳೆಯದು ಆಮೇಲೆ ಈ ತಾಯಿ ಜೊತೆ ನಮ್ಮದು ಮೂರನೇ ಸಿನಿಮಾ ಇಲ್ಲಿ ನಾನು ಪೂಜೆ ಮಾಡ್ತಾ ಇರೋದು ಇವತ್ತವರೆಗೂ ಆ ಮೂರು ಸಿನಿಮಾನು ಚೆನ್ನಾಗಾಗಿದೆ ಆಮೇಲೆ ಈ ಸಿನಿಮಾ ಬಗ್ಗೆ ಮಾಡಬೇಕಂದ್ರೆ ಸರ್ವೆ ಫಾರ್ಟಿ ಫೈವ್ ಸರ್ವೆ ನಂಬರ್ ಫಾರ್ಟಿ ಫೈವ್ ನಮ್ಮ ಶಿವು ಇದು ನಂದು ಒಂದು ಎರಡನೇ ಕಾಂಬಿನೇಷನ್ ಆಲ್ರೆಡಿ ನಾನು ಇವರು ರಾಣಾಕ್ಷ ಅಂತ ಮೂವಿಲಿ ಕೋ ಡೈರೆಕ್ಟರ್ ಇದ್ದಾಗಲೇ ಹೇಳಿದ್ರು ಒಂದು ಚಿಕ್ಕದಾಗಿ ಒಂದು ನೀಟಾಗಿ ಒಂದು ಒಳ್ಳೆ ಕಂಟೆಂಟ್ ಮಾಡ್ತಾರೆ ಸಿನಿಮಾ ಮಾಡ್ತಾ ಇದೀನಿ ಅಂತ ಸೊ ಸೇಮ್ ಟೀಮು ಗೊತ್ತಿರೋನು ಅವ್ರ ಸ್ಟೈಲ್ ಹೆಂಗೆ ಅನ್ನೋದು ಗೊತ್ತಿರೋದ್ರಿಂದ ಅವರು ಮೂರ್ತಿ ಸರ್ ಎಲ್ಲ ನಾವೆಲ್ಲ ಸೇರ್ಕೊಂಡು ರಘು ಮಾಸ್ಟರ್ ನಾವೆಲ್ಲ ಒಂದು ಕಾಂಬಿನೇಷನ್ ಎಲ್ಲ ಒಂದು ಒಳ್ಳೆ ಕಾಂಬಿನೇಷನ್ ಇಂದ ಒಳ್ಳೆ ಸಿನಿಮಾ ಮಾಡ್ತಾ ಇದೀವಿ ಒಳ್ಳೆ ಕಂಟೆಂಟ್ ಇರೋದು ಒಂದು ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ